ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ. ಗುರುಭ್ಯೋ ನಮಃ. ಭಾರತೀಯ ಧಾರ್ಮಿಕ ಇತಿಹಾಸದಲ್ಲಿ ಗುರುಶ್ರೀ ರಾಘವೇಂದ್ರ ಸ್ವಾಮಿಗಳ ಹೆಸರು ಭಕ್ತಿ, ಭಾವ, ತ್ಯಾಗ, ಜ್ಞಾನ ಹಾಗೂ ಅದ್ಭುತಗಳ ಸಂಕೇತವಾಗಿದೆ. ಅವರು 16ನೇ ಶತಮಾನದ ಅಂತ್ಯದಿಂದ 17ನೇ ಶತಮಾನದ ಮಧ್ಯಭಾಗದವರೆಗೂ ಬದುಕಿ ಲಕ್ಷಾಂತರ ಭಕ್ತರ ಹೃದಯಗಳಲ್ಲಿ ಭಕ್ತಿ ಮತ್ತು ಧರ್ಮದ ಬೆಳಕನ್ನು ಹಚ್ಚಿದರು. ಮಂತ್ರಾಲಯದಲ್ಲಿ ಅವರು ಜೀವಂತ ಸಮಾಧಿಗೆ ಪ್ರವೇಶಿಸಿ ಇಂದಿಗೂ ಭಕ್ತರ ಕಷ್ಟಗಳನ್ನು ನೀಗಿಸುತ್ತಿದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಗಳ ಜನನ 1595ರ ಸುಮಾರಿಗೆ ತಂಜಾವೂರು ಜಿಲ್ಲೆಯ ಭುವನಗಿರಿಯಲ್ಲಿ ಸಂಭವಿಸಿತು. ಅವರ ಮೂಲ ಹೆಸರು ವೆಂಕಟನಾಥ. ತಂದೆ ಶ್ರೀ ತಿಮ್ಮಣ್ಣ ಭಟ್ಟ ಹಾಗೂ ತಾಯಿ ಗೋಪಿಕಾಂಬದೇವಿ. ಇಬ್ಬರು ಪ್ರೌಢಜ್ಞಾನಿಗಳು, ವೈದಿಕ ಸಂಪ್ರದಾಯದಲ್ಲಿ ಪರಿಣಿತರು. ಬಾಲ್ಯದಲ್ಲಿಯೇ ವೆಂಕಟನಾಥರಿಗೆ ವೇದ, ಶಾಸ್ತ್ರ, ಸ್ಮೃತಿ, ಪುರಾಣಗಳ ಅಧ್ಯಯನದ ಮೇಲೆ ಅಪಾರ ಆಸಕ್ತಿ ಇತ್ತು. ಸಣ್ಣ ವಯಸ್ಸಿನಲ್ಲಿಯೇ ಶ್ರದ್ಧೆ, ವಿನಯ ಹಾಗೂ ತಪಸ್ಸಿಗೆ ಒತ್ತು ಕೊಟ್ಟವರು. ವೆಂಕಟನಾಥರು ತಮ್ಮ ಶಿಕ್ಷಣವನ್ನು ಕಾಂಚೀಪುರಂ ಮತ್ತು ಮದ್ರಾಸಿನ ಪ್ರಸಿದ್ಧ ಪಂಡಿತರಿಂದ ಪಡೆದು ನ್ಯಾಯಶಾಸ್ತ್ರ, ವ್ಯಾಕರಣ, ತರ್ಕ, ಮೀಮಾಂಸೆಗಳಲ್ಲಿ ದಿಟ್ಟಜ್ಞಾನ ಪಡೆದರು. ಅವರ ತರ್ಕಶಕ್ತಿ ಮತ್ತು ವಾಕ್ಪಟುತೆಗೆ ಸಹಪಾಠಿಗಳು ಮತ್ತು ಗುರುಗಳೇ ಬೆರಗಾದರು. ತಮ್ಮ ವಿದ್ಯಾಭ್ಯಾಸದ ಅವಧಿಯಲ್ಲಿ ಅವರು ಕೇವಲ ಪುಸ್ತಕ ಜ್ಞಾನವಲ್ಲ, ಧರ್ಮಜ್ಞಾನ ಮತ್ತು ಜೀವನದ ಮೌಲ್ಯಗಳನ್ನು ಕಟ್ಟುಕಟ್ಟಾಗಿ ಅಳವಡಿಸಿಕೊಂಡಿದ್ದರು. ಶಿಕ್ಷಣ ಮುಗಿದ ನಂತರ ಕುಟುಂಬದ ಇಚ್ಛೆಯಂತೆ ಸರಸ್ವತಿ ಬಾಯಿಯವರನ್ನು ವಿವಾಹ ಮಾಡಿದರು. ವೈವಾಹಿಕ ಜೀವನದಲ್ಲಿ ಸಹ ಧರ್ಮಾಚರಣೆ, ಪೂಜೆ, ಅಧ್ಯಯನಗಳಿಗೆ ಪ್ರಾಮುಖ್ಯತೆ ನೀಡಿದರು. ಈ ಅವಧಿಯಲ್ಲಿ ಅವರು ಅಷ್ಟಾಂಗ ಯೋಗ, ಭಕ್ತಿಭಾವ ಹಾಗೂ ವೇದಾಧ್ಯಯನವನ್ನು ಮುಂದುವರಿಸಿದರು. ಆದರೆ ದಾರಿದ್ರ್ಯವು ಅವರನ್ನು ತೀವ್ರವಾಗಿ ಕಾಡಿತ್ತು. ಆದರೂ ಅವರು ಧರ್ಮವನ್ನು ಬಿಟ್ಟುಬಿಡದೆ ಶ್ರದ್ಧೆಯಿಂದ ಪೂಜೆ ಪಾಠ ಮುಂದುವರಿಸಿದರು. ಒಂದು ದಿನ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥರ ಪ್ರತಿಭೆ, ತ್ಯಾಗ ಮತ್ತು ಧಾರ್ಮಿಕ ಜ್ಞಾನವನ್ನು ಗಮನಿಸಿ ಅವರನ್ನು ತಮ್ಮ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿದರು. ವೈರಾಗ್ಯಕ್ಕೆ ಮನಸೋತ ವೆಂಕಟನಾಥರು ಪತ್ನಿ ಮತ್ತು ಮಗನನ್ನು ದೇವರ ಶರಣು ಮಾಡಿದರು. ಸನ್ಯಾಸ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅವರಿಗೆ ರಾಘವೇಂದ್ರ ತೀರ್ಥ ಎಂಬ ಸನ್ಯಾಸ ನಾಮ ಲಭಿಸಿತು. ಸನ್ಯಾಸ ಸ್ವೀಕರಿಸಿದ ನಂತರ ಗುರು ರಾಘವೇಂದ್ರ ಸ್ವಾಮಿಗಳು ಭಾರತದೆಲ್ಲೆಡೆ ಧರ್ಮ ಪ್ರಚಾರ ನಡೆಸಿದರು. ಅನೇಕ ವೇದ ಪಾಠಶಾಲೆಗಳನ್ನು ಸ್ಥಾಪಿಸಿದರು. ಭಕ್ತರಲ್ಲಿ ನೈತಿಕ ಮೌಲ್ಯ, ಸತ್ಸಂಗ ಮತ್ತು ಹರಿಭಕ್ತಿಯನ್ನು ಬೆಳೆಸಿದರು. ದುರುಳರನ್ನು ಧರ್ಮ ಮಾರ್ಗಕ್ಕೆ ತರುವಲ್ಲಿ ಯಶಸ್ವಿಯಾದರು. ಅವರು ತತ್ವಶಾಸ್ತ್ರದಲ್ಲಿ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿದರು. ರಾಘವೇಂದ್ರ ಸ್ವಾಮಿಗಳ ಜೀವನದಲ್ಲಿ ಅನೇಕ ಅದ್ಭುತಗಳು ನಡೆದಿವೆ. ಭಕ್ತನ ನಂಬಿಕೆಗೆ ಪ್ರತಿಯಾಗಿ ನೀರಿನ ಪಾತ್ರೆಯಲ್ಲಿ ದೀಪ ಹಚ್ಚಿ ಬೆಳಗಿಸಿದರು. ಪ್ರಾರ್ಥನೆ ಮಾಡಿದವರ ಕಾಯಿಲೆಗಳನ್ನು ಅವರು ಗುಣಪಡಿಸಿದರು. ಮಠದ ಆಸ್ತಿಯನ್ನು ಕಳ್ಳರಿಂದ ರಕ್ಷಿಸಿದರು. 1671ರಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ತಮ್ಮ ಅಂತಿಮ ದಿನಗಳು ಸಮೀಪಿಸುತ್ತಿರುವುದನ್ನು ಭಕ್ತರಿಗೆ ತಿಳಿಸಿದರು. ಅವರು ಜೀವಂತ ಸಮಾಧಿಗೆ ಪ್ರವೇಶಿಸಿ ಭಕ್ತರಿಗಾಗಿ ತಪಸ್ಸು ಮಾಡುವುದಾಗಿ ಆಶೀರ್ವಾದ ನೀಡಿದರು. ಸಮಾಧಿಯ ಮೇಲೆ ಮಠವನ್ನು ನಿರ್ಮಿಸಲಾಯಿತು. ಮಂತ್ರಾಲಯ ಮಠ ಇಂದಿಗೂ ಲಕ್ಷಾಂತರ ಭಕ್ತರ ತೀರ್ಥಕ್ಷೇತ್ರವಾಗಿದೆ. ಪ್ರತಿದಿನ ಸಾವಿರಾರು ಜನರು ರಾಘವೇಂದ್ರ ಸ್ವಾಮಿಗಳ ಬ್ರಹ್ಮರಥೋತ್ಸವ, ಆರಾಧನೆ ಸೇವೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಭಕ್ತಿಯೇ ಶ್ರೇಷ್ಠ ಸಾಧನೆ. ಧರ್ಮ ಮಾರ್ಗ ಬಿಟ್ಟು ಬೇರೆ ದಾರಿಯಲ್ಲ. ಗುರುವಿನ ಶರಣಾಗತಿ ಜೀವನ ಬದಲಾಯಿಸುತ್ತದೆ. ಸತ್ಯ, ಶಾಂತಿ, ದಯೆ, ತಪಸ್ಸು ಜೀವನದ ಆಧಾರಗಳು. ಗುರು ರಾಘವೇಂದ್ರ ಸ್ವಾಮಿಗಳು ಕೇವಲ ಧಾರ್ಮಿಕ ನಾಯಕನಲ್ಲ, ದಯಾಮಯ ತಪಸ್ವಿ, ಜ್ಞಾನಸಂಪನ್ನ ಗುರು ಹಾಗೂ ಕಾಲಾತೀತ ಮಹಾತ್ಮ. ಅವರ ಜೀವನವು ಭಕ್ತಿಗೆ, ಸೇವೆಗೆ ಮತ್ತು ಮಾನವೀಯತೆಗೆ ಒಂದು ಶಾಶ್ವತ ಮಾದರಿಯಾಗಿದೆ. ಇಂದಿಗೂ ಅವರು ಮಂತ್ರಾಲಯದಲ್ಲಿ ಜೀವಂತವಾಗಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ ಎಂಬ ಭರವಸೆಯಲ್ಲಿ ಲಕ್ಷಾಂತರ ಜನರು ಬದುಕುತ್ತಿದ್ದಾರೆ.